ಹಾಯ್, ನಮಸ್ತೆ ಎಲ್ಲರಿಗೂ. Welcome to my YouTube channel. ಇವತ್ತು ನಾನು ಎದಕ್ಕಿದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಹೊಸದಾಗಿ ಮನೆ ಕಟ್ಸೋಂಥವ್ರಿಗೆ ಒಂದು ಒಳ್ಳೆ ಟಿಪ್ಸ್ ಇದು. ಯಾಕಂದರೆ ವಾಸ್ತು ಅನ್ನೋದು ಎಲ್ಲರಿಗೂ ಅವಶ್ಯಕತೆ. ಎಲ್ಲರೂ ವಾಸ್ತು ಇರೋದೇ ನಾಲ್ಕು, ಒಂದು ಅಗ್ನಿಮೂಲೆ, ಒಂದು ದೇವಮೂಲೆ, ಇನ್ನೊಂದು ನೈಋತ್ಯ, ವಾಯವ್ಯ. ಇದ್ರ ಬಗ್ಗೆನೇ ಒಂದು ಸುಮಾರು ತಲೆನೋವು. ಈಗ ನಾನೊಂದು ಆರು ತಿಂಗಳಾಯಿತು ನಾವು ಮನೆ ಗೃಹ ಪ್ರವೇಶ ಮಾಡಿಬಿಟ್ಟು. ನಾವು ಫಸ್ಟ್ ಮನೆ ಕಟ್ಸ್ಬೇಕಂದ ಫಸ್ಟ್ ನಾವು ಮಾತಾ ಒಂದು ನಾವು ಅಂದ್ಕೊಂಡಿದ್ದೇನಪ್ಪ ಅಂದರೆ, ತುಂಬ ಗಾಳಿ ಬೆಳಕು ಚೆನ್ನಾಗಿರಬೇಕು. ನಮಗೆ ಗಾಳಿ ಬೆಳಕಿಗೆ ಯಾವುದೂ ಕಾಂಪ್ರಮೈಸ್ ನಾವು ಆಗಬಾರ್ದು ಅಂತ ನಮ್ಮದು ಒಂದು ಕಾನ್ಸೆಪ್ಟ್ ಇತ್ತು. ಈಗ ಫಸ್ಟ್ ತಲೆಯಲ್ಲಿ ಓಡ್ತಾ ಇರ್ತೈತಿ. ಈಗ ನಮ್ಗೆ ಇಂಜಿನಿಯರ್ ಹತ್ರ ಹೋಗ್ತೀವಿ ನಾವು, ಅವ್ರ ಹತ್ರ ನಾವು ಡೈಗ್ರಾಮ್ ಹಾಕಕ್ಕೆ ಕೊಡ್ತೀವಿ. ಅವ್ರೇನು ಮಾಡ್ತಾರೆ, ಜಾಸ್ತಿ ಫೋಕಸ್ ಮಾಡೋದು ಅವ್ರ ಇಂಟೀರಿಯರ್ ಮೇಲೆ, ಅವ್ರ ಬಿಲ್ಡಿಂಗ್ ಚೆನ್ನಾಗಿ ಬರಬೇಕು, ಡಿಸೈನು ಅದೆಲ್ಲ ಲುಕ್ ಚೆನ್ನಾಗಿರಬೇಕು ಅಂತ ಅವ್ರು ಇಷ್ಟಪಡ್ತಾರೆ. ಬಟ್ ನಾವು ಅನ್ನೋದೇನೆಂದರೆ, ನಮಗೆ ಮನೆಯೊಳಗೆ ಹೋದ್ಮೇಲೂ ನಮಗೆ ಸುಖ ಶಾಂತಿ ಅದರಿಂದ ಅಭಿವೃದ್ಧಿ ಹೊಂದ್ಬೇಕು ನಾವು ಅಂದಾಗ ನಮಗೆ ಇದು ಇರ್ತೈತಿ. ಅಲ್ಲಿ ಹೋದ್ಮೇಲೆ ನಾವು ಇನ್ನೂ ಸಮಸ್ಯೆನೇ ನಮಗೆ ಕ್ರಿಯೇಟ್ ಆದ್ರೆ ಅದು ಅಲ್ಲ, ಅದು ಒಳ್ಳೇದು ಅನ್ಸಲ್ಲ. ಅದಕ್ಕೆ ನಾವು ಸುಮಾರು ನಾವು ಇಪ್ಪತ್ತೈದು ವರ್ಷ ನನ್ನ ಬಾಡಿಗೆ ಮನೆ ಎಕ್ಸ್ಪೀರಿಯೆನ್ಸ್ ಒಳಗೆ ಸುಮಾರು ಅನುಭವಗಳನ್ನು ನಾವು ಕಹಿ ಸಿಹಿ ಎರಡೂ ನಾನು ಕಂಡಿದ್ದೀನಿ. ಅದಕ್ಕಾಗಿ ನಾನು ವೀಕ್ಷಕರಿಗೆ ಇದ್ರ ಬಗ್ಗೆ ಸಣ್ಣ ಮಾಹಿತಿ ಕೊಡೋಣ ಸ್ವಲ್ಪ ನನಗೆ ತಿಳಿದದ್ದನ್ನು ಅಂತ ನಾನು ಇದನ್ನು ವಿಡಿಯೋ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಫಸ್ಟ್ ನಾವು ಮನೆ ಕಟ್ಸ್ಬೇಕಾದ್ರೆ ಒಂದು ಫುಲ್ಲು ವಾಸ್ತು ಅಂತಂದ್ರೂ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಅಂತೂ ತೊಗೊಳಕ್ಕಾಗಲ್ಲ. ಈಗ ನಾವು ಎಂಥ ಒಬ್ಬರನ್ನ ನಂಬಿ ನಾವು ವಾಸ್ತು ತಜ್ಞರ ಹತ್ರ ಹೋಗಿ ಅವ್ರನ್ನ ಕರ್ಕೊಂಬಂದು ನಾವು ವಾಸ್ತು ಪ್ರಕಾರನ ಮನೆ ಕಟ್ಟಿರ್ತೀವಿ, ಕಟ್ತಾ ಇರ್ತೀವಿ, ನಡೆದಿರ್ತದೆ ಕನ್ಸ್ಟ್ರಕ್ಷನ್. ಇನ್ನೊಬ್ರು ಬರ್ತಾರೆ, ಏ ಇಲ್ಲ ಇದು ವಿಂಡೋ ಇಲ್ಲಿ ಇಡಬಾರ್ದಾಗಿತ್ತು, ಇದು ಈ ಕಡೆ ಬರಬೇಕು, ಈ ಡೋರ್ ಇಲ್ಲಿ ಇಡಬಾರ್ದು, ಇಲ್ಲಿರಬೇಕು. ಹಾಗಾದರೆ ಯಾವುದು ವಾಸ್ತು, ಯಾವುದು ಸತ್ಯ? ಅವರು ವಾಸ್ತು ಹೇಳ್ತಾ ಇದಾರೆ, ಇವರು ವಾಸ್ತು ಹೇಳ್ತಾ ಇದ್ದಾರೆ. ನಾವು ಗೊಂದಲಕ್ಕೆ ಹೋಗ್ಬಿಡ್ತೀವಿ, ಯಾವ್ದು ತೊಗೋಬೇಕಂಗಂದ್ರೆ ಇವ್ರು ಹಿಂಗೆ ಹೇಳ್ತಿದಾರ, ಮನಸ್ಸಲ್ಲಿ ತಳಮಳ ಶುರುವಾಗ್ಬಿಡ್ತೈತಿ. ಏನಪ್ಪ ನಾವೇನೋ ಮನೆ ಕಟ್ತಾ ಇದ್ದೀವಿ ರೀ, ನೂರಾರು ಕನಸಿಟ್ಕೊಂಡು ಸಾವಿರಾರು ಆಸೆಗಳು ಇಟ್ಕೊಂಡು ಸಾಲ ಸೋಲ ಮಾಡಿಬಿಟ್ಟು ಏನೋ ಒಂದು ಮನೆ ಕಟ್ತಾ ಇದ್ದೀವಿ, ಇದಕ್ಕೆಲ್ಲ ಇಷ್ಟೊಂದು ಹೆಂಗಿದು, ಯಾರನ್ನ ನಂಬಬೇಕು, ನಾವು ಯಾರನ್ನ ಬಿಡಬೇಕು? ನನಗಾದ ಒಂದು ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ನಾವು ಹಿಂಗೆ ವಾಸ್ತು ಬಗ್ಗೆ ಅವ್ರನ್ನ ತುಂಬ ಬಿಲೀವ್ ಮಾಡಿದ್ವಿ, ಈಗೂ ಮಾಡ್ತಾ ಇದ್ದೀವಿ. ಅವ್ರ ಹತ್ರ ಹೋಗಿ ನಾವು ನಕ್ಷೆ ಹಾಕಿಸ್ಕೊಂಡ್ವಿ, ಮ್ಯಾಪು ಹಾಕಿಸ್ಕೊಂಡಾಗ ಅದನ್ನು ತೊಗೊಂಡು ಹೋಗ್ಬಿಟ್ಟು ನಾನು ಇಂಜಿನಿಯರ್ ಹತ್ರ ಕೊಟ್ಟೆ. ಕೊಟ್ಟಾಗ ಇಲ್ಲಿ ಫಸ್ಟ್ ಬರೋದು ನಮಗೆ ಆಯಗಳು. ಫಸ್ಟು ಆಯ ಅಂತಂದರೆ ಋಷಿವಾಯ, ಶ್ವಾನಾಯ, ಗಜಾಯ, ಧ್ವಜಾಯ.
ಈ ಆಯಗಳಲ್ಲಿ ಮುಖ್ಯವಾಗಿ ನಾವು ಮನೆ ಕಟ್ಸೋಕ್ಕೆ ಯೂಸ್ ಆಗ್ತಿರೋದು ಧ್ವಜಾಯ ಮತ್ತು ಋಷಿಬಾಯ ಇವೆ. ನಮ್ಮದು ಸೈಟು ಏನು ಸೈಜ್ ಇದೆ, ಏನು ಥರ್ಟಿ ಫಾರ್ಟಿನೋ, ಸಿಕ್ಸ್ಟಿ ಫಾರ್ಟಿನೋ, ಥರ್ಟಿ ಫಿಫ್ಟಿನೋ, ಯಾವ ಸೈಜಲ್ಲಿ ನಮ್ಮ ಸೈಟ್ ಇದೆ, ನಾವು ಯಾವ ಸೈಜಲ್ಲಿ ನಾವು ಮನೆ ಕೂಡಿಸ್ಬೇಕು ಅಂದ್ಕೊಂಡಿದ್ದೀವಿ, ಅದನ್ನು ಆಯಾಗಳತೆ ಆಯಾನ ಅಗಲನ ಅವರಿಂದ ಹೇಳಿದರೆ ಅವ್ರು ನಮಗೆ ಹಾಕ್ಕೊಡ್ತಾರೆ. ಅಥವಾ ಈ ಋಷಿಬಾಯಿ ತಗೋರಿ ಅಥವಾ ಧ್ವಜಾಯಿ ತಗೊಳ್ರಿ, ನಿಮಗೆ ಹೇಳ್ತಾರೆ ಅದರಿಂದ ಏನು ಎತ್ತ ಅಂತ. ಅವಾಗ ಹೇಳ್ತಾರೆ ನೀವು ಡಿಸೈಡ್ ಮಾಡ್ಕೊಳ್ತೀರಾ ನಮ್ಗೆ ಯಾವ್ದು ಬೇಕಂತ. ಅದು ಆದಮೇಲೆ ನಾವು ಇಂಜಿನಿಯರ್ ಹತ್ರ ಹೋಗ್ತೀವಿ, ಅವರಿಗೆ ನಮಗಿದು ಆಯ ಅಗಲ ಬೇಕು, ಈ ಆಯ ಅಗಲಲ್ಲಿ ನಮಗೆ ಋಷಿಬಾಯಿನಲ್ಲಿ ನೀವು ಹಾಕ್ಕೊಡ್ಬೇಕು. ನಮ್ದಿರೋದು ಇಪ್ಪತ್ತೊಂದು ಮೂವತ್ತ್ಮೂರರಲ್ಲಿ ನಾವು ಥರ್ಟಿ ಫಿಫ್ಟಿನಲ್ಲಿ ಮನೆ ಕಟ್ಟಿದ್ದೀವಿ. ಇಂಜಿನಿಯರ್ ಹೇಳ್ತಾರೆ ನೀವು ಹಂಡ್ರೆಡ್ ಪರ್ಸೆಂಟ್ ವಾಸ್ತುವನ್ನೇ ನಂಬಬೇಕು ಅನ್ನಂಗಿದ್ರೆ ಅವ್ರ ಹತ್ರ ಹೋಗ್ರಿ, ನೀವೇನು ಆಯಾಗಲ ತರ್ತೀರೋ ಅದ್ರ ಬಗ್ಗೆ ಅದರಲ್ಲೇ ನಾವು ಹಾಕ್ಕೊಡ್ತೀವಿ. ಇಲ್ಲ ನೀವು ನಾವು ವಾಸ್ತು ಬಿಟ್ಟಂತೂ ನಾವು ಏನು ನಿಮ್ಗೆ ಡೈಗ್ರಾಮ್ ಹಾಕ್ಕೊಡಲ್ಲ, ನಾವು ವಾಸ್ತು ಬಳಸಿನೇ ಮಾಡ್ತೀವಿ, ಬಟ್ ನಮಗೆ ಇಂಟೀರಿಯರ್ ಬೇಕಾದಲ್ಲಿ ನಾವು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಏನಪ್ಪ ಅಂತಂದರೆ ಅದನ್ನು ತೊಗೊಂಡೋಗಿ ನಾನು ಅವ್ರ ಹತ್ರ ತೋರಿಸಿದಾಗ ಅವರು ಇದಿಲ್ಲ ರಾಂಗು, ಯಾವತ್ತೂ ಚೌಕಲ್ಲೇ ಮನೆ ಬರಬೇಕು, ಇಲ್ಲ ರೆಕ್ಟ್ಯಾಂಗಲ್ ಶೇಪಲ್ಲಿ ಮನೆ ಕಟ್ಟಬೇಕು, ಎಲ್ಲಿನೂ ಜಾಸ್ತಿಯಾಗಿ ಬೆಳಿಬಾರ್ದದು ಆ ಭಾಗ ಅಂತ ಹೇಳಿದ್ರು ಅವ್ರು ನನಗೆ. ಹೇಳಿದ ತಕ್ಷಣ ನಮ್ಗೆ ಚೆನ್ನಾಗಿ ಪ್ಲಾನ್ ಡೂಪ್ಲೆಕ್ಸ್ ನಮ್ಮ ಮನೆ ಚೆನ್ನಾಗಿ ಹಾಕ್ಕೊಟ್ಟಿದ್ರು ಪ್ಲಾನ್ ಇಂಜಿನಿಯರ್. ನಾವು ಹೋಗಿ ಹೇಳಿದ್ವಿ ಇಲ್ಲ ಇದು ರಾಂಗ್ ಅಂತ, ಎಲ್ಲೂ ಬೆಳಿಕೂಡ್ದು ಅಂತ. ಆಮೇಲೆ ನಮಗೆ ಸ್ವಲ್ಪ ಆಗ್ನೇಯಕ್ಕೆ ನಾವು ಕಿಚನನ್ನು ಬೆಳೆಸ್ಕೊಂಡಿದ್ವಿ, ಈಶಾನ್ಯ ಸ್ವಲ್ಪ ಹಿಂದಕ್ಕೆ ಬಂದಿತ್ತು, ನಮಗೆ ವೈಲ್ಡಾಗಿ ಕಿಚನ್ ಸಿಗ್ತಾ ಇತ್ತು. ಆಮೇಲೆ ಏನಾಯ್ತಪ್ಪ ಅಂದರೆ ಅವರು ಅದನ್ನು ಇಲ್ಲ ಇದಿಲ್ಲಿ ಈಶಾನ್ಯ ಕಟ್ಟಾಯಿತು, ಇದರಿಂದ ಸಮಸ್ಯೆಗಳು ಭಾಳ, ಹಣಕಾಸಿನ ಪ್ರಾಬ್ಲಮ್ಮು, ಮನೆಯೊಳಗೆ ನೆಮ್ಮದಿ ಇರಲ್ಲ, ಇದು ಬೇಡ, ಇದನ್ನು ನೀವು ತಗೋ ತಗೋಬಾರ್ದು, ನೀವು ಇದನ್ನು ನೀವು ಆ್ಯಸ್ ಯೂಶ್ವಲ್ ನೀವು ರೆಕ್ಟ್ಯಾಂಗಲ್ ಶೇಪಲ್ಲಿ ತಗೊಳ್ರಿ, ನೀವು ಇದನ್ನು ಬೆಳೆಸ್ಕೋಬೇಡ್ರಿ, ಯಾವ ಮೂಲೆನೂ ನೀವು ಬೆಳೆಸ್ಕೋಬೇಡ್ರಿ, ಅಲ್ಲಿ ಇನ್ನೊಂದು ಮೂಲೆ ಕಟ್ಟಾಗ್ಬಿಡ್ತೈತಿ ಅಂತ. ಅವಾಗ ನಾವು ಹೋಗಿ ಇಂಜಿನಿಯರ್ ಹತ್ರ ಕೊಟ್ವಿ. ಆವಾಗ ಅವರು ನಮಗೆ ಅದೇ ಪ್ರಕಾರ ರೆಕ್ಟ್ಯಾಂಗಲ್ ಶೇಪಲ್ಲಿ ಹಾಕ್ಕೊಟ್ರು, ನಾವು ಯಾವ ಮೂಲೆನೂ ಬೆಳೆಸ್ಕೊಳ್ಳಿಲ್ಲ. ಆವಾಗೆ ನಮ್ದು ಆದಮೇಲೆ ಟೂ ಮಂತಲ್ಲಿ ಅವ್ರು ಮನೆ ಕಟ್ಟೋಕೆ ಶುರು ಮಾಡಿದರು. ನಾನು ಹೋಗಿ ನೋಡ್ತೀನಿ, ಅವರು ಆಗ್ನೇಯನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಮಗೊಂದು ವಾಸ್ತು ಅವ್ರಿಗೊಂದು ವಾಸ್ತುನಾ, ಇದು ಹೆಂಗಿದು? ನನ್ನಲ್ಲಿ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡ್ತು. ಅಯ್ಯೋ ನಾನು ನಮಗೆ ಯಾಕೆ ಹಿಂಗೆ ಹೇಳಿದ್ರು ಅವರು, ಮತ್ತು ಅವ್ರು ಯಾಕೆ ಹಿಂಗೆ ತೊಗೊಂಡ್ರು, ಮತ್ತು ಯಾವುದು ವಾಸ್ತು ಹಂಗಂದರೆ? ಹಾಂ, ಯಾವುದು ವಾಸ್ತು ಅಂದರೆ ನಮ್ಮ ನಂಬಿಕೆನೇ ನಮಗೆ ವಾಸ್ತು. ವಾಸ್ತು ಬೇಕು, ಎಷ್ಟು ಬೇಕಂದರೆ ಈಶಾನ್ಯದಲ್ಲಿ ನಾನು ಹೇಳೋಗೆ ದೇವ್ರ ಮನೆ, ಆಗ್ನೇಯದಲ್ಲಿ ಅಗ್ನಿ ದಿಕ್ಕಲ್ಲಿ ಅಡುಗೆ ಮನೆ, ಇನ್ನು ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮು, ವಾಯವ್ಯ ಭಾಗಕ್ಕೆ ಬಂದರೆ ಕಿಡ್ಸ್ ರೂಮ್ ಅಂತ ತಗೋಬೋದು, ಅಥವಾ ಬಾತ್ರೂಮ್ ಲೆಟ್ರಿನ್, ಈ ಥರ. ಇಷ್ಟು ವಾಸ್ತು ಗೊತ್ತಿದ್ದರೆ ಸಾಕು, ನಾವು ಅರಮನೆಯೂ ಕಟ್ಬೋದು ನನಗನ್ಸಿದ್ದು. ನನಗೆ ಆಮೇಲೆ ಬೇಜಾರಾಯಿತು, ನಾವು ಅವ್ರ ಹತ್ರ ಹೋಗ್ಲೇನಿಲ್ಲ, ಬಿಟ್ಬಿಟ್ವಿ, ನಾವು ಹೋಗೋದೇ ಬಿಟ್ಬಿಟ್ವಿ. ಅದಕ್ಕೆ ಒಬ್ಬೊಬ್ರನ್ನ ಕರ್ಕೊಂಬಂದರು ಒಂದೊಂದು ಸಲ ಹೇಳ್ತಾರೆ. ಅವಾಗ ಇಂಜಿನಿಯರ್ ನಮಗೆ ಹೇಳಿದ್ರು, ನೋಡ್ರಿ ನೀವು ನಂಬೋದಾದರೆ ಒಬ್ಬರನ್ನ ಬಿಲೀವ್ ಮಾಡಿರಿ. ಈಗ ಮನಸ್ಸು ತಡಿಲಿಲ್ಲ, ಇನ್ನೊಬ್ರು ಕರ್ಕೊಂಬಂದ್ವಿ, ಇಲ್ಲಿ ಯಾರೋ ಇನ್ನೊಬ್ರು ತಾತನವ್ರು ಬಂದಿದ್ರು, ಅವ್ರನ್ನ ಕರ್ಕೊಂಬಂದ್ವಿ, ನೋಡ್ರಿ ತಾತನವ್ರ ಕರೆಕ್ಟಾಗಿ ಐತಾ ಅಂತ ಕೇಳಬೇಕು. ಅವ್ರು ಇಲ್ಲ, ಈ ಕಿಟಕಿ ಇಲ್ಲಿ ಬರ್ಬೇಕಿತ್ತು, ಇದು ಇಲ್ಲಿ ಬರ್ಬೇಕಿತ್ತು, ಹಾಗಾಗಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತತಿ. ಹಂಗೆ ಮಾಡೋಕ್ಕೆ ಹೋಗಬೇಡಿ, ಎದಕ್ಕಂದ್ರೆ ಮನಸ್ಸಿಗೂ ನೆಮ್ಮದಿ ಇರಲ್ಲ. ಆಮೇಲೆ ಅದನ್ನು ಒಡೆಯೋದು, ಇದನ್ನು ತೆಗಿಯೋದು, ಇದನ್ನು ಹಾಕೋದು, ಅದನ್ನು ತೆಗಿಯೋದು, ಅದು ಯಾವುದು ಬೇಡ ಅಂತಂದರೆ ಒಬ್ಬರ ಹತ್ರ ಬಿಲೀವ್ ಮಾಡ್ಕೊಳ್ರಿ. ನೀವು ಧ್ವಜ ಏನು, ಋಷಿಬ ಏನು, ಎದರಲ್ಲಿ ಕಟ್ತೀರಾ, ನಿಮ್ಮ ಸೈಟ್ ಸೈಜ್ ಏನು, ಅದನ್ನು ತೊಗೊಂಡು ನೀವು ಇಂಜಿನಿಯರ್ ಹತ್ರ ಹೋಗ್ತೀರಾ, ಅವ್ರ ಹತ್ರ ಹಾಕಿ ಪಕ್ಕ ಪ್ಲ್ಯಾನ್ ಹಾಕಿಸ್ಕೊಳ್ರಿ, ಬಂದು ಆರಾಮಾಗಿ ನೆಮ್ಮದಿಯಿಂದ ನೀವು ಮನೆ ಕಟ್ಸ್ರಿ. ಇನ್ನೊಂದು ವಿಷಯ ಏನು ಹೇಳಬೇಕಂದ್ರೆ ನಿಮಗೆ, ವಾಸ್ತು ಕೆಲವೊಬ್ರು ನಂಬ್ತಾರೆ, ಕೆಲವೊಬ್ರು ನಂಬಲ್ಲ. ನನ್ನ ಅನುಭವದ ಪ್ರಕಾರ ವಾಸ್ತುವನ್ನು ತಗೊಂಡು ಅವ್ರನ್ನ ಟೀ ಕಾಫಿ ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಮನೆ ಮುಗಿಯೋವರೆಗೂ ಅವರು ತಮ್ಮ ಮನೆಯಲ್ಲೇ ಅವ್ರಿಗೆ ಜ ಅವ ಅವಕಾಶ ಮಾಡಿಕೊಟ್ಟು ಅವರು ವೀಕ್ಲಿ ಎರಡು ಮೂರು ದಿವಸ ಇಲ್ಲೇ ಪಾಪ ಬಂದರೆ ಹಂಗೆ ಹಂಗೆ ಮನೆ ಕಟ್ಟಿರೋರ್ನು ನಾನು ನೋಡಿದ್ದೀನಿ. ಇವಾಗ ಅವ್ರು ಎಲ್ಲಿದ್ದಾರೆ ಗೊತ್ತಾ, ಹೇಳೋಕ್ಕೂ ಬಾರ್ದದು. ಇನ್ನು ವಾಸ್ತು ಎಷ್ಟು ಬೇಕಷ್ಟು ತಗೊಂಡು ಮನೆ ಕಟ್ಟಿರೋರ್ದವ್ರು ಅವ್ರು ಬೇಕಾದಂಗಿದ್ದಾರೆ. ಹಾಗೆ ವಾಸ್ತು ಬೇಕು, ನಾ ಬೇಡ ಅಂತ ಹೇಳಲ್ಲ, ಅವಶ್ಯಕತೆಗೆ ತಕ್ಕಷ್ಟು ವಾಸ್ತು ತೊಗೊಂಡ್ರೆ ಸಾಕು. ಇನ್ನೊಂದೇನಂತಂದರೆ, ಒಂದು ಸುಮಾರು ಎಲ್ಲರೂ ಕೇಳೇ ಇರ್ತೀರ ಅದು, ಒಂದು ಈಗ ಕಾಲ್ ಬರ್ತೈತೆ, ಬಂದ ತಕ್ಷಣ ಇಲ್ಲ ನಿಮ್ಗೆ ವಾಸ್ತು ಅಳವಡಿಸ್ಕೊಡೋಣ ನಾವು ಅಂತ ಕಾಲ್ ಬರ್ತೈತಿ. ಅವಾಗ ಒಬ್ಬರು ಕೇಳ್ತಾರೆ ಏನಂತಂದರೆ, ಇಲ್ಲಪ್ಪ ನೀವು ವಾಸ್ತು ತಗೋರಿ ವಾಸ್ತು ತಗೋರಿ ಅಂತ ನಮಗೆಲ್ಲ ಇದು ಮಾಡ್ತೀರಲ್ಲ, ಹಾಗಂದ್ರೆ ಹೇಳ್ರಿ ಈ ಭೂಮಿ ಯಾವ ವಾಸ್ತು ಮೇಲೆ ಐತಿ ಅಂತ ಕೇಳ್ತಾರೆ. ನಿಜ, ಭೂಮಿಗೂ ಒಂದು ವಾಸ್ತು ಇದೆ ರೀ, ನನಗನ್ಸಿದ್ದು ಹೇಳ್ತಾ ಇದ್ದೀನಿ, ಭೂಮಿಗೂ ಒಂದು ವಾಸ್ತು ಇದೆ. ಅದೇ ಏನಂದರೆ ಎನರ್ಜಿ. ಎನರ್ಜಿ ಅದು ನಮ್ಮ ಕಣ್ಣಿಗೆ ಕಾಣದೇನು ಶಕ್ತಿ ಅಂತ ನಾವು ಅಂತೀವಲ್ಲ, ಅದೇ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಅಂದ್ಕೊಳ್ರಿ, ಒಂದು ಶಕ್ತಿ ಅಂದ್ಕೊಳ್ರಿ, ಅದು ನಮ್ಮ ಕಣ್ಣಿಗೆ ಕಾಣಲ್ಲ. ಆ ಶಕ್ತಿನೇ ಆ ಭೂಮಿಗೆ ವಾಸ್ತು. ಭೂಮಿಯ ವಾಸ್ತು ಅಂದರೆ ಆ ಶಕ್ತಿ, ಎನರ್ಜಿನೇ ಭೂಮಿಯ ವಾಸ್ತು. ಹಂಗೆ ನಮ್ಮ ಮನೆಯೊಳಗೆ ನಾವು ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯಿಂದ ನಾವು ಈ ಮನೆಯೊಳಗೆ ನಾವು ಇರ್ಬೇಕಾದ್ರೆ, ನಾವು ಕಟ್ಸಿದ ನಾವು ಅಂದ್ಕೊಂಡಂಥ ಅರಮನೆ, ನಮ್ಮ ಕನಸಿನ ಮನೆಯೊಳಗೆ ನಾವು ಇರ್ಬೇಕಾದ್ರೆ ಅದು ನನಸಾದಾಗ ಖುಷಿ ಅನ್ನಿಸ್ತತಿ. ನಾವು ಸಂತೋಷವಾಗಿರಬೇಕು ಅಂದರೆ ನಾವು ಆ ನಾ ಹೇಳಿದ್ನಲ್ಲ ಎನರ್ಜಿ ಅನ್ನುವ ಒಂದು ಶಕ್ತಿ ಅದು ನಮ್ಮ ಮನೆಯೊಳಗೆ ಇರ್ಬೇಕಾದ್ರೆ ನಾವು ತಗೋಬೇಕು ವಾಸ್ತು, ಎಷ್ಟು ಬೇಕಷ್ಟೇ. ಮೂಢನಂಬಿಕೆಗೆ ಬಲಿಯಾಗಿ ಅದು ಅವ್ರು ಅದು ಹೇಳ್ತಾರೆ, ಇವ್ರು ಇದು ಹೇಳ್ತಾರಂತ ಅದನ್ನೆಲ್ಲ ಮಾಡೋಕೆ ಹೋಗಿ ನಮ್ಮ ನೆಮ್ಮದಿನೂ ಹಾಳು ಮಾಡಿಕೊಂಡು, ಹಣನೂ ಹಾಳು ಮಾಡಿಕೊಂಡು, ಟೈಮು ವೇಸ್ಟ್ ಮಾಡಿ ಆಮೇಲೆ ನೆಮ್ಮದಿನೇ ಇಲ್ಲಾರ್ದಂಗೆ ಆಗ್ತತಿ. ದಯವಿಟ್ಟು ಅದು ಯಾವುದು ಅದು ಮಾಡೋಕ್ಕೆ ಹೋಗಬೇಡಿ ನೀವು. ನಾನು ಹೇಳ್ದಾಗೆ ಇಷ್ಟೇ ನನ್ನ ಅನುಭವದ ಮಾತು ಇದು ನನಗೆ. ಸಾಕು ನಿಮಗೆ ನಾಲ್ಕು ದಿಕ್ಕುಗಳು, ನಾಲ್ಕು ವಾಸ್ತು ಇಷ್ಟು ಗೊತ್ತಿದ್ದರೆ ಸಾಕು, ನೀವು ಕಟ್ಬೋದು, ಏನೂ ತೊಂದರೆ ಇಲ್ಲ, ಆರಾಮಾಗಿ ಜೀವನ ಮಾಡ್ತೀರಾ, ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.